ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮತ್ತೆ ಮಂಗಳಮುಖಿಯರ ದಾಂಧಲೆ ಹೆಚ್ಚಾಗಿದೆ. ಖಾಸಗಿ ಹೋಟೆಲ್ಗೆ ನುಗ್ಗಿ ಮಂಗಳಮುಖಿಯರು ದಾಂಧಲೆ ನಡೆಸಿರುವ ಘಟನೆ ನಡೆದಿದೆ. 8 ಜನ ತೃತೀಯ ಲಿಂಗಿಯರ ತಂಡದಿಂದ ಹೋಟೆಲ್ನಲ್ಲಿ ಗಲಾಟೆ ನಡೆದಿದೆ. ಈ ಸಂದರ್ಭದಲ್ಲಿ ಸಿಕ್ಕ ಸಿಕ್ಕ ವಸ್ತುಗಳನ್ನ ದೋಚಿ ಮಂಗಳಮುಖಿಯರು ಪರಾರಿಯಾಗಿದ್ದಾರೆ ಅನ್ನೋದರ ಕುರಿತಾಗಿ ಗಂಭೀರ ಆರೋಪ ಕೂಡ ಕೇಳಿಬಂದಿದೆ. ದೊಡ್ಡ ಬಾಣಸವಾಡಿ ಮಂದರ್ತಿ ವೈಭವ ಹೋಟೆಲ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಹೋಟೆಲ್ ನಡೀತಾ ಇದ್ದಂತಹ ಖಾಸಗಿ ಕಾರ್ಯಕ್ರಮಕ್ಕೆ ನುಗ್ಗಿ, ಹೋಟೆಲ್ನಲ್ಲಿ ಖಾಸಗಿ ಕಾರ್ಯಕ್ರಮ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ನುಗ್ಗಿ ಮಹಿಳೆ ಮೇಲೆ ಮನಸ್ಸೋ ಇಚ್ಛೆ ಮಂಗಳಮುಖಿಯರು ಹಲ್ಲೆ ನಡೆಸಿದ್ದಾರೆ ಎಂಬ ಗಂಭೀರ ಆರೋಪ ಕೂಡ ಕೇಳಿ ಬಂದಿರುವಂಥದ್ದು. ನಿನ್ನೆ ಮಧ್ಯಾಹ್ನ ನಡೆದಿರುವಂತಹ ಘಟನೆ ಇದು. ನಿನ್ನೆ ಮಧ್ಯಾಹ್ನ ಹೋಟೆಲ್ಗೆ ಹಣ ಕೇಳಲು ಬಂದಂತಹ ಮಂಗಳಮುಖಿಯರು ಈ ರೀತಿ ವರ್ತಿಸಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಹಾಗೆ ಹೋಟೆಲ್ನಲ್ಲಿ ಏನೇನಿತ್ತೋ ಸಿಕ್ಕ ಸಿಕ್ಕಂತಹ ವಸ್ತುಗಳನ್ನ ದೋಚಿ ಪರಾರಿ ಕೂಡ ಆಗಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿ ಬರ್ತಿರುವಂಥದ್ದು. ಅಂದ್ರೆ ಹಣ ಕೇಳೋದಕ್ಕಂತ ಬಂದಿದ್ದಾರೆ, ಯಾವಾಗ ಹಣ ಕೊಡೋದಕ್ಕೆ ನಿರಾಕರಿಸ್ತಾರೋ ಆ ಸಂದರ್ಭದಲ್ಲಿ ಅನುಚಿತವಾಗಿ ವರ್ತಿಸಿ ಖಾಸಗಿ ಅಂಗಾಂಗವನ್ನ ಪ್ರದರ್ಶಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ನಡೆಸಿ ಪರಾರಿಯಾಗಿರುವ ಆರೋಪ ಕೇಳಿ ಬಂದಿದೆ.
ಅಪ್ಪ, ನೀವು ಕೊಡ್ತಾ ಇದ್ದೀರಿ ದುಡ್ಡು. ಪೊಲೀಸ್ ಬಗ್ಗೆನೂ ಮಾತಾಡ್ತಾ
ಅಲ್ಲ, ಅದು ಅಲ್ಲೇನೋ ಬಂದು ನಮ್ಮ ಹತ್ರ ಕೇಳಿದ್ರೆ ಒಂದು ಅರ್ಥ ಬೇರೆ. ಅದು ಇಲ್ಲಿ ಬಂದು ಪಾರ್ಟಿ ಹತ್ರ ಮಾತಾಡುವಾಗ ಅವ್ರಿಗೆ ಅದೇ ಇಲ್ಲ, ಇಲ್ಲ.
ಫಂಕ್ಷನ್ ಮಾಡ್ತಾ ಇರ್ತೀವಿ, ಗಲಾಟೆ ಮಾಡಕ್ಕೆ ಬಂದಿದ್ದೀವಿ.
ಎಲ್ಲ
ಬಿಸಾಕ್ಬಿಟ್ರೆ ಟೇಬಲ್
நாங்க பொட்ட தாண்டா, நாங்க பொட்ட தாண்டா, நாங்க பொட்டிங்க தாண்டா. நீ ஆம்பளை இருந்தா போய் ஆம்பளை கிட்ட உன் வீரத்தை காட்டுறா. பொட்டிங்க கிட்ட ஏன் வர்ற? என்ன மாதிரியா நீ போய் ஒரு ஆம்பளை அடிச்சுட்டு வந்து பேசுறியா?
ಫಂಕ್ಷನ್ ನಡೀತಾ ಇತ್ತು. ಫಂಕ್ಷನ್ ಮಾಡೋ ಟೈಮಲ್ಲಿ ದುಡ್ಡು ಫೋರ್ಸ್ ಮಾಡಿ ಕೇಳ್ತಾ ಇದ್ದಾರೆ.
ಹ್ಞೂ.
ತುಂಬ ಫೋರ್ಸ್ ಮಾಡ್ತಾರೆ. 1000 ರೂಪಾಯಿ ಕೊಟ್ಟರೆ ತೊಗೊಂಡಿಲ್ಲ, 5000 ಕೊಡಿ, 10,000 ಕೊಡಿ ಅಂತ ಫೋರ್ಸ್ ಮಾಡಿ ಕೇಳ್ತಾ ಇದ್ದಾರೆ.
ಓಕೆ.
ಆಮೇಲೆ ಇವ್ರ ಮೇಲೆ ಇದು ಮಾಡಿದ್ದಾರೆ ತಳ್ಳಿ. ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಯಾರು ಜವಾಬ್ದಾರಿ ಅದಕ್ಕೆ ಹೇಳಿ? ಫಂಕ್ಷನ್ಗೆ ಬಂದಿರ್ತಾರೆ.
ತಲೆಗೂ ಏಟ್ ಬಿದ್ದಿದೆ, ನೂಕ್ಬಿಟ್ರು ಕೆಳಗಡೆ.
ಹಿಂಗೆ ಸನ್ನಿ ಇಲ್ಲಿ ಹರ್ಟ್ ಆಗಿದೆ.
ಅದು ನಿಮ್ಮ ಹತ್ರ ವಿಡಿಯೋ ಇದಿದ್ರೆ, ನಿಮ್ಮ ಫುಟೇಜ್ ನೋಡಿ ಅದು.
ಇದೆ ಇದೆ, ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ.
ಹಾಂ, ಅದಿದ್ರೆ ನೋಡಿ. ಇವ್ರಿಗೆ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಯಾರ ಜವಾಬ್ದಾರಿ ಆಗೋದಿಲ್ಲ ಅದಕ್ಕೆ. ಹಾಂ, ಗೊತ್ತಾಯ್ತಾ?
ಓಕೆ, ಇವರಿಗೆ ಹಾರ್ಮ್ ಮಾಡಿದ್ದಾ?
ಆ ಥರ ಫುಲ್ಲು ಇವ್ರಿಗೇನೆ.
ಓಕೆ.
ಹಾಂ
ಇಲ್ಲಿ ಏಟ್ ಆಗಿದೆ.
ಹಾಂ.
ಓಕೆ.
ಅದು ನಾನು ಏನು ಮಾಡಿಲ್ಲ, ಸೈಡಲ್ಲಿ ಇದ್ದೆ.
ಹಾಂ.
ಇದು ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ದೆ, ಅವ್ರು ಏನು ಮಾಡ್ತಾ ಇದಾರೆ ಅಂತ. ನಾನು ನೋಡ್ಬಿಟ್ಟು ಫುಲ್ ಡ್ರೆಸ್ ಎಲ್ಲ ಓಪನ್ ಮಾಡಿಬಿಟ್ಟು ನನ್ನ ಪುಷ್ ಮಾಡಿಬಿಟ್ಟು ಹೋಗಿದ್ರು.
ಓಕೆ, ಬೇರೆ ಯಾರು ಮಾತಾಡ್ತೀರಾ?
ಎಲ್ಲ ಇಲ್ಲಿರೋ ಸಾಮಾನೆಲ್ಲ ಮೇಲ್ಗಡೆ ಅಲ್ಲಿಂದ ಥ್ರೋ ಮಾಡಿದ್ರು, ನಮ್ಮ ಮೇಲೇನೆ ಬಿದ್ದಿದೆ ಎಲ್ಲ ಸಾಮಾನನ್ನು. ತುಂಬಾ ವರ್ಸ್ಟಾಗಿ ನಡ್ಕೊಂಡಿದ್ದಾರೆ, ಅಸಹ್ಯವಾಗಿದ್ದಾರೆ. ಇಲ್ಲಿರೋದೆಲ್ಲ ಫುಲ್ ಲೇಡೀಸೇನೆ, ಯಾವ್ದು ಜೆಂಟ್ಸ್ ಇದ್ರು ಪರವಾಗಿಲ್ಲ, ಲೇಡೀಸ್ ಮೇಲೆ ಬಂದು ದಾಳಿ ಮಾಡಿದ್ದಾರೆ ಅಷ್ಟೇ.
ಅಂತ ಮೇಲೆ ಓಡ್ ಬಂದಿದ್ದಾರೆ.
ಈ ಪೊಲೀಸ್ ಮಾಡಿ ನಮ್ಗೆ.
ಎಸ್, ನೋಡಿ, ಅಲ್ಲಿ ಮನೆಯ ಸಮಾರಂಭ ಕಾರ್ಯಕ್ರಮ ಏನೋ ನಡೀತಾ ಇದೆ. ಸೊ ಈ ಸಮಾರಂಭಕ್ಕೆ ಎಂಟ್ರಿ ಕೊಟ್ಟಂತಹ 7-8 ಮಂದಿ ಮಂಗಳಮುಖಿಯರು ಹಣವನ್ನ ಕೇಳಿದ್ದಾರೆ. ಹಣ ಕೊಡದೇ ಇದ್ದಾಗ ಈ ರೀತಿಯಾಗಿ ವರ್ತಿಸಿದ್ದಾರೆ. ಇವರಿಂದ ಇರುವಂತಹ ಮಂಗಳಮುಖಿಯರಿಗೆಲ್ರಿಗೂ ಕೂಡ ಒಂದ್ ರೀತಿ ಕೆಟ್ಟ ಹೆಸರು ಅಂತಾನೆ ಹೇಳಬಹುದು. ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ವಿಶ್ವನಾಥ್, ಇತ್ತೀಚೆಗೆ ಮಂಗಳಮುಖಿಯರ ಈ ದಾಂಧಲೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಅಂತಾನೆ ಹೇಳಬಹುದು. ಅದರಲ್ಲೂ ಕೂಡ ಈ ಸಭೆ ಸಮಾರಂಭ ಕಾರ್ಯಕ್ರಮಗಳನ್ನೇ ಅವರು ಟಾರ್ಗೆಟ್ ಮಾಡಿಕೊಂಡು ಈ ರೀತಿ ವರ್ತಿಸ್ತಾರಾ ಅಂತ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಹೌದು, ಖಂಡಿತವಾಗ್ಲು ಬೆಂಗಳೂರಿನಲ್ಲಿ ಈಗಾಗಲೇ ಅನೇಕ ಗೃಹ ಪ್ರವೇಶಗಳಾಗಿರ್ಬಹುದು, ಈ ನಾಮಕರಣ ಆಗಿರ್ಬೋದು, ಮದುವೆ ಸಮಾರಂಭಗಳಾಗಿರ್ಬೋದು, ಈ ರೀತಿಯಾಗಿ ಕಾರ್ಯಕ್ರಮಗಳೇ ನಡೀತಾ ಇರುತ್ತಲ್ಲ, ಅಲ್ಲಿಗೆ ಎಂಟ್ರಿ ಕೊಡುವಂತಹ ಅನೇಕ ಮಂಗಳಮುಖಿಯರೇನಿದ್ದಾರೆ, ಇವರು ಹೆಚ್ಚಿನ ಹಣಕ್ಕೂ ಕೂಡ ಬೇಡಿಕೆಯನ್ನ ಇಡ್ತಾರೆ. ಆ ಸಂದರ್ಭದಲ್ಲಿ ಹಣವನ್ನ ಕೊಡದಿದ್ದಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಜನ ಆಗಿರ್ಬೋದು, ಅಲ್ಲಿರುವಂತಹ ಏನು ಫಂಕ್ಷನ್ ಮಾಡ್ತಾ ಇರ್ತಾರಲ್ಲ ಅವರ ವಿರುದ್ಧವಾಗಿ ಕೂಡ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಾರೆ ಮತ್ತು ಇಷ್ಟು ಹಣವನ್ನ ಕೊಡೋದಕ್ಕಾಗೋದಿಲ್ಲ, ಇಲ್ಲಿಂದ ನೀವು ಹೊರಡಿ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಕೂಡ ಸೂಚನೆ ಕೊಟ್ಟಂತಹ ಸಂದರ್ಭದಲ್ಲಿ ಅಲ್ಲೇ ಬಟ್ಟೆಯನ್ನ ಬಿಚ್ಚೋದಾಗಿರ್ಬಹುದು, ಖಾಸಗಿ ಅಂಗಗಳನ್ನ ಪ್ರದರ್ಶನ ಮಾಡಿ ಅಸಭ್ಯವಾಗಿ ಸನ್ನೆ ಮಾಡೋದಾಗಿರ್ಬೋದು, ಹಲ್ಲೆ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಸದ್ಯಕ್ಕೆ ಅಂತಹದೇ ಒಂದು ಘಟನೆ ರಾಮಮೂರ್ತಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತದ್ದು. ಸದ್ಯಕ್ಕೆ ದೊಡ್ಡಬಾಣಸವಾಡಿಯ ಈ ಮಂದರ್ತಿ ವೈಭವ ಹೋಟೆಲ್ ನಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು, ನಾಮಕರಣ ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮಕ್ಕೆ ಎಂಟ್ರಿ ಕೊಟ್ಟಂತಹ ಈ 7-8 ಜನ ಮಂಗಳಮುಖಿಯರು ಏನಿದ್ದಾರೆ, ತುಂಬಾ ಅಸಭ್ಯವಾಗಿ ವರ್ತನೆ ಮಾಡಿ ಅಲ್ಲೇ ಇದ್ದಂತಹ ವಸ್ತುಗಳನ್ನ ತೆಗೆದುಕೊಂಡು, ಹಣ ಕೊಡದಿದ್ದಕ್ಕೆ ಅಲ್ಲೇ ಇದ್ದಂತಹ ವಸ್ತುಗಳನ್ನ ತೆಗೆದುಕೊಂಡು ಮಹಿಳೆ ಮೇಲೆ ಮನಸ್ಸು ಹಲ್ಲೆ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬಂದಿರುವಂತದ್ದು. ಇನ್ನು ಈ ವಿಡಿಯೋಗಳ ಚಿತ್ರೀಕರಣ ಮಾಡುವಂತಹ ಸಂದರ್ಭದಲ್ಲಿ ಖಾಸಗಿ ಅಂಗಗಳನ್ನ ತೋರಿಸಿ ವಿಚಿತ್ರವಾಗಿ ವರ್ತನೆ ಕೂಡ ಮಾಡಿದ್ದಾರೆ. ಅದೇ ರೀತಿಯಾಗಿ ಅಲ್ಲೇ ಇದ್ದಂತಹ ಜನರ ಮೇಲೂ ಕೂಡ ಅಸಭ್ಯವಾಗಿ ನಿಂದಿಸಿರುವಂತದ್ದು ಮತ್ತು 7-8 ಸಾವಿರ, ಒಬ್ಬೊಬ್ಬರಿಗೆ 7-8 ಸಾವಿರ ರೂಪಾಯಿ ಹಣವನ್ನು ಕೊಡಿ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಬೇಡಿಕೆಯನ್ನ ಇವರು ಇಟ್ಟಿದ್ರು ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯ ಆಗಿರುವಂತದ್ದು. ಸದ್ಯಕ್ಕೆ ಕಾರ್ಯಕ್ರಮ ಅಲ್ಲಿ ನಡೆಸೋರಾಗಿರ್ಬೋದು ಮತ್ತು ಈ ಒಂದು ಹೋಟೆಲ್ ಮಾಲೀಕರಾಗಿರ್ಬೋದು ತೀವ್ರ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು. ಈ ಮಂಗಳಮುಖಿಯರನ್ನ ಕಂಟ್ರೋಲ್ ಮಾಡಬೇಕು, ಇಲ್ಲದಿದ್ರೆ ಈ ರೀತಿಯಾದಂತಹ ಉಪಟಳ ಹೆಚ್ಚಾಗುತ್ತೆ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಈಗ ರಾಮಮೂರ್ತಿ ನಗರ ಪೊಲೀಸ್ ಠಾಣೆಗೆ ತೆರಳಿ ಒಂದು ಕಂಪ್ಲೇಂಟ್ ಅನ್ನು ಕೂಡ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಆ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಆದಂತಹ ಹಿನ್ನೆಲೆಯಲ್ಲಿ ಪೊಲೀಸರು ಈಗ ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಸಿಕ್ಕ ಸಿಕ್ಕ ವಸ್ತುಗಳನ್ನು ಕೂಡ ಇವರು ದೋಚ್ಕೊಂಡು ಹೋಗಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬಂದಿರುವಂತದ್ದು. ಸದ್ಯಕ್ಕೆ ಪ್ರಕರಣವನ್ನು ದಾಖಲಿಸಿಕೊಂಡು ರಾಮಮೂರ್ತಿ ನಗರ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಮತ್ತು
ವಿಶ್ವನಾಥ್, ಅಲ್ಲಿ ಹಲ್ಲೆಗೊಳಗಾದವರು ಕೂಡ ಮಾತನಾಡ್ತಾ ಇದ್ರು. ಅವರಿಗೆ ಅಂದ್ರೆ ಹೆಚ್ಚಾಗಿ ಏನಾದ್ರೂ ಗಾಯಗಳಾಗಿರುವ ಸಾಧ್ಯತೆ ಇದೆಯಾ? ಹಾಗೆ ಆ ಮಂಗಳಮುಖಿಯರ ಗ್ಯಾಂಗ್ ಯಾರು ಅನ್ನೋದ್ರ ಕುರಿತಾಗಿ ಏನಾದ್ರೂ ಡೀಟೇಲ್ಸ್ ಸಿಕ್ಕಿದೆಯಾ? ಇದೇ ರೀತಿ ಅವರು ಹಿಂದೆ ಕೂಡ ಈ ರೀತಿ ಕಿರಿಕ್ ಮಾಡ್ಕೊಂಡಿರುವಂತಹ ಉದಾಹರಣೆಗಳು ಇದೆಯಾ ಅಂತ?
ಮೊದಲನೇದಾಗಿ ಈ ಒಂದು ಪ್ರಕರಣ ನಿನ್ನೆ ಮಧ್ಯಾಹ್ನ 2:30 ಸುಮಾರಿಗೆ ನಡೆದಿರೋದ್ರಿಂದ ಆ ಘಟನೆ ಏನ್ ನಡೀತಲ್ಲ, ತಕ್ಷಣಕ್ಕೆ ಮಂಗಳಮುಖಿಯರು ಬಂದು ದಾಂಧಲೆಯನ್ನು ಕೂಡ ಮಾಡ್ತಾರೆ. ಆ ಸಂದರ್ಭದಲ್ಲಿ 112ಗೆ ಒಂದು ಕರೆಯನ್ನು ಕೂಡ ಮಾಡ್ತಾರೆ ಅಲ್ಲಿರುವಂತಹ ಹೋಟೆಲ್ ಸಿಬ್ಬಂದಿ. ತಕ್ಷಣಕ್ಕೆ ರಾಮಮೂರ್ತಿ ನಗರ 112 ಬಂದು 112 ಸಿಬ್ಬಂದಿ ಏನಿರ್ತಾರೆ ಅವರು ಸ್ಥಳಕ್ಕೆ ಬಂದು ಪರಿಶೀಲನೆಯನ್ನು ನಡೆಸ್ತಾರೆ. ಆದ್ರೆ ಈ ಮಂಗಳಮುಖಿಯರು ಯಾರು, ಎಲ್ಲಿಂದ ಬಂದ್ರು ಮತ್ತು ಇವರ ಹೆಸರೇನು ಅನ್ನೋದು ಕೂಡ ಇನ್ನೂ ಸದ್ಯ ಗೊತ್ತಾಗಿಲ್ಲ. ಆದ್ರೆ ಈ ವಿಡಿಯೋ ಫುಟೇಜ್ಗಳು, ಮೊಬೈಲ್ ವಿಡಿಯೋ ಫುಟೇಜಸ್ಗಳೇನಿದೆ ಅದೆಲ್ಲದರಲ್ಲೂ ಕೂಡ ಮಂಗಳಮುಖಿಯರು ಇರುವಂತದ್ದು ಕ್ಯಾಪ್ಚರ್ ಆಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇದೇ ಒಂದು ವಿಡಿಯೋ ಫುಟೇಜ್ಗಳ ಆಧಾರದ ಮೇಲೆ ತನಿಖೆಯನ್ನು ನಡೆಸಬೇಕಾಗತ್ತೆ. ನಂತರ ಮಂಗಳಮುಖಿಯರನ್ನ ಕರೆತಂದು ಅವರಿಗೆ ಕಾನೂನಾತ್ಮಕವಾಗಿ ಏನ್ ಶಿಕ್ಷೆ ಕೊಡಿಸ್ಬೋದು ಅದೆಲ್ಲ ಕೊಡಿಸಬಹುದಾಗಿದೆ. ಆದ್ರೆ ಈಗ ಸದ್ಯಕ್ಕೆ ಮಂಗಳಮುಖಿಯರ ಉಪಟಳ ಇಂದು ನಿನ್ನೆದಲ್ಲ, ಈ ರೀತಿಯಾದಂತಹ ಕೃತ್ಯವನ್ನ, ಈ ರೀತಿಯಾದಂತಹ ನಡವಳಿಕೆ ಆಗಾಗ ಮಾಡ್ತಾನೆ ಇರ್ತಾರೆ. ಕೆಲ ಮಂಗಳಮುಖಿಯರು ಈ ರೀತಿಯಾಗಿ ಮಾಡೋದ್ರಿಂದ ಈ ಮಂಗಳಮುಖಿಯರ ಸಮಾಜ ಏನಿದೆಯಲ್ಲ ಆ ಒಂದು ಪೂರ್ತಿ ಕಂಪ್ಲೀಟ್ ಸಮಾಜವನ್ನು ಕೂಡ ಬೇರೆ ತರದಲ್ಲಿ ನೋಡುವಂತಹ ಒಂದು ಪ್ರಸಂಗವನ್ನು ಇವರು ತಂದು ಬಿಡ್ತಾ ಇರುವಂತದ್ದು. ಯಾಕಂತಂದ್ರೆ ಅನೇಕ ಮಂದಿ ಭಿಕ್ಷಾಟನೆ ಮಾಡೋದಾಗಿರ್ಬೋದು, ಬೇರೆ ಬೇರೆ ಕೆಲಸಗಳಲ್ಲಿ ಮಾಡ್ಕೊಂಡು ಅವ್ರ ಪಾಡಿಗೆ ಅವ್ರ ಜೀವನವನ್ನ ಮಾಡ್ತಾ ಇದ್ದಾರೆ.
ನಿಜ ನಿಜ.
ಆದ್ರೆ ಈ ರೀತಿಯಾಗಿ ವರ್ತನೆ ಮಾಡುವಂಥದ್ದು, ಅಸಭ್ಯವಾಗಿ ವರ್ತನೆ ಮಾಡಿ ಅವಾಚ್ಯ ಶಬ್ದಗಳನ್ನು ಬಳಸುವಂತದ್ದು ನೋಡೋದಿದ್ರೆ ನಿಜವಾಗ್ಲೂ ಕೂಡ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಈಗ ನಾಗರಿಕ ಸಮಾಜದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಸದ್ಯಕ್ಕೆ ಪ್ರಕರಣ ದಾಖಲಾಗಿದೆ. ಈ ವಿಡಿಯೋ ಫುಟೇಜಸ್ ಗಳೇನಿದೆ ಅದರ ಆಧಾರದ ಮೇಲೆ ಈಗ ಪೊಲೀಸರು ತನಿಖೆಯನ್ನು ಕೈಗೊಂಡಿರುವಂತದ್ದು.
ಎಸ್, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಮಾಡ್ತಾ ಇರ್ತೀರಿ, ಗಲಾಟೆ ಮಾಡಕ್ಕೆ ಬಂದಿಲ್ಲ ಅವರಿಗೆ. ಅದನ್ನ ತೆಗ್ದು ಬಿಸಾಕ್ಬಿಟ್ರೆ ಟೇಬಲ್ ಎಲ್ಲ ಬಿಸಾಕ್ಬಿಟ್ರೆ, ಚೇರ್ ಆಗಲಿ ಟೇಬಲ್ ಆಗಲಿ ತೆಗ್ದು ಬಿಸಾಕ್ಬಿಟ್ರೆ. 5 ಜನ ಇದ್ರು. ಹಾ, ಇಬ್ರು ಕೆಳಗೋರು, 3 ಜನ ಇವ್ರದ್ದೇ ಫೈಟ್. ಏನ್ ಮಾಡ್ತೀರಾ ಮಾಡಿ ನೋಡಿ, ಪೋಸ್ಟ್ ಮಾಡ್ತೀರಾ ಮಾಡಿ, ಕಂಪ್ಲೇಂಟ್ ಕೊಡ್ತೀರಾ ಕೊಡಿ.
ಅದು ನೇಕೆಡ್ ಬೇರೆ ಆಗ್ಬಿಟ್ಟಿದ್ರು.
ಹಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.